ರಾಯಚೂರು ಬಳಿಕ ಕಲಬುರಗಿಯಲ್ಲೊಂದು ಮಠಕ್ಕೆ ಜೆಸಿಬಿ ಹಚ್ಚಲಾಗಿದೆ. ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಮಠಕ್ಕೆ ಜೆಸಿಬಿ ಹಚ್ಚಲು ಮಹಾನಗರ ಪಾಲಿಕೆ ಅಧಿಕಾರಿಗಳು ಮುಂದಾಗಿರುವುದು ತಿಳಿದುಬಂದಿದೆ. ಕಲಬುರಗಿ ನಗರದ ನಾಗನಹಳ್ಳಿ ರಿಂಗ್ ರಸ್ತೆಯಲ್ಲಿರುವ ಸಿದ್ಧಲಿಂಗ ಸ್ವಾಮೀಜಿ ಮಠಕ್ಕೆ ಸೆಟ್ ಬ್ಯಾಕ್ ಬಿಟ್ಟಿಲ್ಲ ಎಂಬ ಕಾರಣಕ್ಕೆ ಮಠ ತೆರವಿಗೆ ಹೈಕೋರ್ಟ್ ಆದೇಶಿಸಿದೆ. ಕೋರ್ಟ್ ಆದೇಶದ ಮೇರೆಗೆ ಪಾಲಿಕೆ ಅಧಿಕಾರಿಗಳು ಮಠ ತೆರವಿಗೆ ಮುಂದಾಗಿದ್ದಾರೆ. ಜೆಸಿಬಿ ತಂದು ತೆರವಿಗೆ ಮುಂದಾದ ಬೆನ್ನಲ್ಲೇ ಮಠದಿಂದ ವಿರೋಧ ವ್ಯಕ್ತವಾಗಿದ್ದು, ತಾವೇ ಮಠವನ್ನು ಒಡೆಯುವುದಾಗಿ ಬರವಣಿಗೆಯಲ್ಲಿ ಆಂದೋಲ ಸಿದ್ಧಲಿಂಗ ಸ್ವಾಮೀಜಿ ಬರೆದುಕೊಟ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕಲಬುರಗಿ ಹೈಕೋರ್ಟ್ ಪೀಠ ನಿಯಮ ಬಾಹಿರವಾಗಿ ನಿರ್ಮಾಣ ಮಾಡಿದಂತಹ ಕಟ್ಟಡದ ತೆರವುಗೊಳಿಸಿ ಅಂತ ಮಹಾನಗರ ಪಾಲಿಕೆಯವರಿಗೆ ಸೂಚಿಸಿದ್ರು. ಮಹಾನಗರ ಪಾಲಿಕೆ ಕೆಲವೊಂದಿಷ್ಟು ನಿಯಮಗಳನ್ನು ಗೊತ್ತುಪಡಿಸಿ ಕಟ್ಟಡ ರಿಮೂವ್ ಮಾಡೋಕ್ಕೆ ಹೇಳಿದರು. ನಾವು ಕಲಬುರಗಿ ಹೈಕೋರ್ಟ್ ಪೀಠದ ಏಕಸದಸ್ಯ ಪೀಠದ ಆದೇಶವನ್ನು ಪ್ರಶ್ನೆ ಮಾಡಿ ದ್ವಿಸದಸ್ಯ ಪೀಠಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಿದ್ದೀವಿ. ಅದು ಪೆಂಡಿಂಗ್ ಇದೆ. ಆದರೆ ತರಾತುರಿಯಲ್ಲಿ ಇಲ್ಲಿಯ ಮಹಾನಗರ ಪಾಲಿಕೆ ಹೈಕೋರ್ಟ್ ಆದೇಶವನ್ನು ಮುಂದಿಟ್ಕೊಂಡು ನಿಮ್ಮ ಬಿಲ್ಡಿಂಗನ್ನು ಡೆಮೊಲಿಷ್ ಮಾಡ್ತೀವಿ ಅನ್ನುವಂತಹದ್ದು ದಂಡು ತಗೊಂಡು ಬಂದಿದ್ದರು. ಆದರೆ ಹೈಕೋರ್ಟ್ ಆದೇಶ ಕೇವಲ ನಮ್ಮ ಮಠದ ಬಿಲ್ಡಿಂಗಿಗೆ ಮಾತ್ರ ಅನ್ವಯಿಸುವುದಿಲ್ಲ. ಕರ್ನಾಟಕದ ಹತ್ತು B B M P including ಹತ್ತು ಮಹಾನಗರ ಪಾಲಿಕೆ including B B M P Bengaluru ಇಂತಹ ಅಕ್ರಮ ಕಟ್ಟಡಗಳನ್ನು ಗುರುತಿಸಿ ಸೆಟ್ ಬ್ಯಾಕ್ ಬಿಡದೇ ಇರುವಂತಹ ಕಟ್ಟಡಗಳನ್ನು ಪತ್ತೆ ಹಚ್ಚಿ ಅವುಗಳ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳಿ ಮತ್ತು ಯಾರು ಈ ಕಟ್ಟಡಕ್ಕೆ ಪರವಾನಗಿ ಕೊಟ್ಟಿದ್ದಾರೆ ಆ ಏರಿಯಾದ ಅಧಿಕಾರಿಗಳ ಮೇಲೂ ಕೂಡ ಕಾನೂನು ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿದ್ದಾಗಿಯೂ ಕೂಡ ನಾವು ಹನ್ನೊಂದು ಕಟ್ಟಡಗಳ ಬಗ್ಗೆ ಇವತ್ತು ಕಲಬುರಗಿ ನಗರದ ಕಾಜೆ ಬಂದೇ ನವಾಜ್ ಆಸ್ಪತ್ರೆ ನೂರು ಕೋಟಿ ಸಮೀಪ ಇದೆ, ನೂರು ಕೋಟಿ ರೂಪಾಯಿ ಒಂದು ಕಟ್ಟಡ ಇದೆ. ಅವರು ವಿತೌಟ್ ಪರ್ಮಿಷನ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಖರ್ಗೆ ಅವರ ಒಡೆತನದ ಆರು ಕಾಲೇಜುಗಳು ವಿತೌಟ್ ಪರ್ಮಿಷನ್ ಇದೆ. ಇಲ್ಲಿಯ ಶಾಸಕರ ಕಟ್ಟಡವೂ ಕೂಡ ಸೆಟ್ ಬ್ಯಾಕ್ ಉಲ್ಲಂಘನೆ ಮಾಡಿದ್ದಾರೆ. ಹೀಗೆ ಅನೇಕ ಕಟ್ಟಡಗಳ ಬಗ್ಗೆ ಮತ್ತು ಇಲ್ಲಿಯ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ರಾಜು ಜಾನೆ ಅವರು ಕೂಡ ತಮ್ಮ ನಿಯಮವನ್ನ, ಕಟ್ಟಡದ ನಿಯಮವನ್ನ ಪಾಲಿಸಿಲ್ಲ. ಇವೆಲ್ಲದರೂ ಕೂಡ ಕಂಪ್ಲೇಂಟ್ ಕೊಟ್ಟರು ಕೊಟ್ಟಾಗಿಯೂ ಕೂಡ ಇವರು ಆ ಆ ಕಟ್ಟಡಗಳ ವಿರುದ್ಧ ಕ್ರಮ ಕೈಗೊಳ್ಳದನೆ ಕೇವಲ ನಮ್ಮ ಮಠದ ಬಿಲ್ಡಿಂಗನ್ನು ಟಾರ್ಗೆಟ್ ಮಾಡಿ ಇವತ್ತು ಡೆಮಾಲಿಷ್ ಮಾಡಲಿಕ್ಕೆ ಅವರು ಬಂದಿದ್ದಾರೆ. ನ್ಯಾಯಾಂಗ ನಿಂದನೆ ಆಗುತ್ತೆ ಅದು. ಹೈಕೋರ್ಟ್ ಆದೇಶ ಆ ಪ್ರಕಾರ ನಾವು ದೂರು ಕೊಟ್ಟರೂ ಕೂಡ ಆ ಉಳಿದ ಕಟ್ಟಡಗಳ ಮೇಲೆ ಕ್ರಮವಿಲ್ಲದನೇ ನೇ ಕೇವಲ ನಮ್ಮ ಕಟ್ಟಡಕ್ಕೆ ಅವರು ಬಂದು ಮುಗಿಬಿದ್ದದ್ದಕ್ಕಾಗಿ ಇದು ನ್ಯಾಯಾಂಗ ನಿಂದನೆ ಆಗುತ್ತೆ. ಎಲ್ಲ ಅಧಿಕಾರಿಗಳ ಮೇಲೆ ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ನ್ಯಾಯಾಂಗ ನಿಂದನೆಯ ಅರ್ಜಿಯನ್ನು ನಾವು ಸಲ್ಲಿಸಿದ್ದೇವೆ.